Hello guys, welcome back to my YouTube channel. Video upload ಮಾಡೋದಕ್ಕೆ ತುಂಬಾ ಲೇಟ್ ಆಯಿತು ಅಂತ ಅನ್ಕೋತೀನಿ, ಬಟ್ ಮುಂದೆ ಬರುವಂತಹ ವಿಡಿಯೋನ ಬೇಗ ಬೇಗ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಈ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಎಸ್, ಇವತ್ತು ಶಿವರಾತ್ರಿ ಹಬ್ಬ ಇರೋದ್ರಿಂದ ಮನೇಲಿ ಪೂಜೆ ಮುಗಿಸಿ ದೇವಸ್ಥಾನಕ್ಕೆ ಹೊರಟ್ವಿ.
ಆಗ ಹುಲಿಯಿಂದ ಸುಧಾರ ಮಾಡದಂತೆ ಮಾದಪ್ಪ, ಹುಲಿ ಸುಧಾರ ಮಾಡಿ ನೀ ತಂದೆ, ನೀನು ಸುಧಾರ ಆಗಪ್ಪ ಅನ್ನುವಾಗ ಸ್ವಾಮಿ ಮಹದೇಶ್ವರ ಎಳಗಾರಿ ಎಳೆದದ್ದು ಸುಳಗಾರಿ ಸುಳಿದಿಟ್ಟು ಕೂತಿನ ಜೋಳಗೈಯ ಮುಂಗೈಯಲ್ಲಿ ಧರಿಸಿಕೊಂಡು ಬಿಟ್ಟು ಸ್ವಾಮಿ ಆ ಧೂಳು ಪಾದಕ್ಕೆ ಧೂಪದ ಹೊಗೆ ಮಂಜು ಕವಿದಾವೋ. ತಿಂಗಳು ಮುಳುಗಿದವೋ ರಂಗೋಲ ಬೆಳಗಿದವೋ ಸ್ವಾಮಿ ಮದೇವನ ಪೂಜೆಗೆಂದು ಬಾಳೆ ಬಾಗಿದವೋ. ಅಲ್ಲೇ ಮಾದಪ್ಪನ ಸೇವ ಪೂಜೆ ಬಾಳೆ ಬಾಗಿದವೋ. ಅಲ್ಲೇ ಮಾದೇವನ ಸೇವ ಪೂಜೆ.
ಸದರ್.
ಎಸ್, ನೋಡಿದ್ರಲ್ಲ, ತಾತ ಮೊಮ್ಮಗ ಹೊರಗಡೆ ಹೊರಟ್ರೆ ಸಾಕು ಅವ್ರದ್ದೇ ಲೋಕದಲ್ಲಿರ್ತಾರೆ. ಸ್ಟೆಪ್ ಅಂತೂ ಹಾಕಿದ್ದು ಹಾಕಿದ್ದು ಎಂಜಾಯ್ ಮಾಡ್ಕೊಬಂದಾರೆ ಚೆನ್ನಾಗಿ ದೇವ್ರ ಹತ್ರ ಡ್ಯಾನ್ಸ್ ಮಾಡಿಕೊಂಡು. ಸಂಜೆ ಮಾಮಂಗಳಾರತಿ ಮಾಡ್ತೀನಿ ಅಂತ ಹೇಳಿದರು. ಸೊ ಹಾಗಾಗಿ ದೇವ್ರ ದರ್ಶನ ಮಾಡಿಕೊಂಡು ವೀಡಿಯೋಸ್ನ ಮಾಡಿಕೊಂಡು ಬರೋಣ ಅಂತ ಹೋದ್ವಿ. ಸ್ವಲ್ಪ ವೀಡಿಯೋಸ್ ಕ್ಲಿಪ್ಪಿಂಗ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ, ವಾಚ್ ಮಾಡಿ. ದೇವಸ್ಥಾನದಿಂದ ಹೊರಟ್ವಿ. ನಾನು ನಮ್ಮ ಧನ್ವಿತಂಗೆ ಯಾರಪ್ಪ ಚಿಕ್ಕ ಚೋಟ ಫ್ರೆಂಡ್ ಸಿಕ್ಬಿಟ್ರು ಅಂತ ಅವ್ನು ಆಟ ಆಡಿಕೊಂಡು ಆ ಹುಡುಗನ್ನ ಹಗ್ ಮಾಡಿಕೊಂಡು ಎಳ್ಕೊಂಡು ಎಳ್ದಾಡ್ತಿದ್ದ. ಅವ್ನಿಗೆ ಏನಂತ ಗೊತ್ತಿಲ್ಲ, ಅವ್ನಿಗೆ ಜೋಶು ಯಾರು ಅವ್ನ ಏಜ್ ತಕ್ಕನಾಗ ಹುಡ್ಕೊತಾನೆ ಅವನು. ಅವ್ನು ದೊಡ್ಡೋರ ಹತ್ರ ಅಷ್ಟು ಹೋಗಲ್ಲ, ಅವ್ನ ಏಜ್ ತಕ್ಕನಾಗ ಯಾರಾನ ಸಿಕ್ಬಿಟ್ರೆ ಸಾಕು ಅವ್ರ ಹತ್ರ ಹಗ್ ಮಾಡೋದು, ಮಾತಾಡೋದು, ಆಟ ಆಡೋದು ಎಲ್ಲ ಮಾಡ್ತಾನೆ. ಆ ಹುಡುಗನಂತೂ ಬಿಟ್ಟು ಬರ್ತಾನೆ ಇರಲಿಲ್ಲ ಗೈಸ್. ನೋಡಿ, ನೀವೇ ನೋಡ್ತಿದ್ದೀರಲ್ಲ ಹೆಂಗೆ ಮಾಡ್ತಿದ್ದಾನೆ ಅವನಿಗೆ ಅಂತ. ಹಂಗೆ ಅಲ್ವಾ ಮಕ್ಕಳು, ಯಾರಾದರೂ ಕಾಣಿಸಿದ್ರೆ ಸಾಕು ಇಷ್ಟಪಟ್ಬಿಟ್ಟು ಹಂಗೆ ಹೋಗ್ತಾರೆ. ಎಸ್ ಗಾಯ್ಸ್, ಇದು ನೆಕ್ಸ್ಟ್ ಡೇ ಕಂಟಿನ್ಯೂಷನ್ ವಿಡಿಯೋ ಇದು. ಇದೇನಂತ ಅಂದರೆ ಈ ಅಮಾವಾಸ್ಯೆಗೆ ಈ ಕಾಳಿ ಅಮ್ಮ ಅಂತ ಅಂತಾರೆ. ಬಟ್ ಅದು ಆ್ಯಕ್ಚುಲಿ ನನಗೂ ಸರಿಯಾಗಿ ಗೊತ್ತಿಲ್ಲ ಇದ್ರದ್ದು ಅಂದರೆ ಸ್ಟೋರಿ ಏನು ಅಂತ. ಏನು ಗೊತ್ತೋ ಅದನ್ನು ನಿಮ್ಮ ಹತ್ರ ಲೈಟಾಗಿ ಶೇರ್ ಮಾಡ್ತೀನಿ. ಲೈಕ್ ಇದೇನು ಅಂತಂದರೆ ದೇವ್ರು ಬಂದು ಮೆರವಣಿಗೆ ಮಾಡ್ಕೊಂಡು ಬರುತ್ತೆ. ಎಲ್ಲಿಂದ ಅಂದರೆ ಈ ದೇವಸ್ಥಾನದಿಂದ ಅನಿಸುತ್ತೆ.
ಮೆರವಣಿಗೆ ಮಾಡ್ಕೊಂಡು ಬರುತ್ತೆ. ಸೊ ಆಮೇಲೆ ಮೆರವಣಿಗೆ ಎಲ್ಲ ರೋಡಲ್ಲಿ ಮೆರವಣಿಗೆ ಆದಮೇಲೆ ಸೀದಾ ಸ್ಮಶಾನಕ್ಕೆ ಹೋಗುತ್ತೆ. ಅಲ್ಲಾದಮೇಲೆ ಅಲ್ಲಿ ಸ್ಕೆಲಿಟನ್ಸ್ ಎಲ್ಲ ಇರುತ್ತಲ್ಲ, ಸೊ ಅದಾದಮೇಲೆ ಅದೆಲ್ಲ ಏನೋ ತಲೆ ಮೇಲೆ ಬೂದಿ ಎಲ್ಲ ಹಾಕ್ಕೊಂಡು ಆಮೇಲೆ ಅಲ್ಲಿ ಕೋಳಿ ಏನೋ ಕಡಿತಾರೆ ಅಂತ ಅಂತಾರಪ್ಪ, ನನಗೂ ಗೊತ್ತಿಲ್ಲ. ಅದನ್ನೆಲ್ಲ ನೋಡೋದಕ್ಕೆ ಕ್ಯೂರಿಯಾಸಿಟಿಯಿಂದ ಈ ಸಣ್ಣ ಸಣ್ಣ ವಯಸ್ಸು ಹುಡುಗರೆಲ್ಲ ಇರ್ತಾರಲ್ಲ, ಹಂಗಾಗಿ ಅವರೆಲ್ಲ ಹೊರಟೋಗ್ತಾರೆ, ಒಳಗಡೆನೇ ಹೋಗ್ಬಿಟ್ಟು ನೋಡ್ಕೊಂಬರೋಣ ಅಂತ ಸ್ಮಶಾನ ಒಳಗೆ ಹೋಗ್ತಾರೆ. ಬಟ್ ನಮಗೆಲ್ಲ ಭಯ ಆಗುತ್ತೆ. ನನಗೆ ನಿಜವಾಗ್ಲೂ ಅವ್ರನ್ನ ಅವರು ಅಲ್ಲಿ ಇದ್ದಾರಲ್ಲ ದೇವರು, ಅವ್ರು ನೋಡಿದ್ದಕ್ಕೇ ನನಗೆ ಭಯನೇ ಆಗೋಗೈತೆ ನನಗೆ. ಆಮೇಲೆ ಹಂಗಾಗಿ ಇವ್ರನ್ನ ಇಲ್ಲಿ ಹತ್ರದಿಂದ ನೋಡಿದ್ರೆ ನನಗೆ ಭಯ. ಆ್ಯಂಡ್ ಇನ್ನು ಸ್ಮಶಾನ ಒಳಗಡೆ ಯಾರೂ ಹೋಗಲ್ಲ ಆ್ಯಕ್ಚುಲಿ ಸಾಮಾನ್ಯವಾಗಿ. ಕೆಲವರು ಹೋಗ್ತಾರೆ, ಅಭ್ಯಾಸ ಇರ್ತಾರಲ್ಲ ನೋಡೋದಕ್ಕೆ, ಏನು ಕ್ಯೂರಿಯಾಸಿಟಿ ಹೆಂಗೆ ಮಾಡಿರ್ತಾರೆ ಏನು ಅಂತ. ಹಾಗಾಗಿ ಸೊ ಅದನ್ನೆಲ್ಲ ಮುಗಿಸಿ ಅವರು ಆಚೆ ಬರ್ತಾರೆ. ಆಮೇಲೆ ಅದೇನೋ ರಕ್ತದಲ್ಲಿ ಅನ್ನ ಕಲಿಸ್ಬಿಟ್ಟು ಅದನ್ನೆಲ್ಲ ಎರಚ್ತಾರೆ ಹೊರಗಡೆ ಬಂದಮೇಲೆ ಅಂತ ಏನೇನೋ ಸುಮಾರು ಕತೆಗಳಿದೆ. ಬಟ್ ಆ್ಯಕ್ಚುಲಿ ಇದಿಷ್ಟೇ ನನಗೆ ಗೊತ್ತಿರೋದು. ಹಾಗಾಗಿ ನಾನು ನೋಡೋಣ ಅಂತ ಹೊರಟ್ವಿ. ನೈಟು ಎಷ್ಟೊತ್ತು ಕಾದು ಕಾದು ಒಂದು ಟ್ವೆಲ್ ತರ್ಟಿ ಹಂಗೆ ಬಂತು. ಆಮೇಲೆ ನಮ್ಮ ಮನೆ ಹತ್ರ ಎಲ್ಲ ಹಿಂಗೆ ವೀಡಿಯೋ ಮಾಡಿಕೊಂಡು ನೋಡ್ಕೊಂಡು ಬಂದ್ವಿ. ನಮ್ಮ ಧನ್ವಿತಾ ಅಂತೂ ಸಖತ್ ಎಂಜಾಯ್ ಮಾಡ್ದ. ನಮ್ಮ ಡ್ಯಾಡಿ ಹೆಗ್ಲ ಮೇಲೆ ಹಾಕ್ಕೊಂಡು ಓಹೋ ನೋಡಿ ಡ್ಯಾನ್ಸ್ ಮಾಡಿಕೊಂಡು. ನಮ್ಗೆ ಅಲ್ಲಿ ನೋಡೋದಕ್ಕೆ ದೂರದಿಂದ ಭಯ, ಅವನು ಅಷ್ಟು ಹತ್ರದಿಂದ ನೋಡ್ಕೊ ಬಂದಿದ್ದಾನೆ. ಮಾರನೇ ದಿನ ಕಾಳಿಯಮ್ಮ ಹೆಂಗೆ ಕಣ್ಣು ಮಾಡ್ತಾಳೆ ಅಂದರೆ ಹಿಂಗೆ ಹಿಂಗೆ ದಪ್ಪ ದಪ್ಪ ಕಣ್ಣು ಮಾಡ್ಕೊಂಡು ನಮಗೆ ಆ್ಯಕ್ಷನ್ ಮಾಡಿ ತೋರಿಸ್ತಾನೆ. ಅಷ್ಟು ಝೂಮ್ ಹಾಕಿ ನೋಡ್ಕೊ ಬಂದಾನೆ. ಬಟ್ ಆ್ಯಕ್ಚುಲಿ ನನಗಂತೂ ಸಿಕ್ಕಾಪಟ್ಟೆ ಭಯ ಆಯಿತು. ಎಸ್, ಇದೆಲ್ಲ ಮುಗಿಸಿ ನಾವು ಮನೆಗೆ ಬಂದು ತಾಚಿ ಮಾಡಿದ್ವಿ.
ಗಾಯ್ಸ್, ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ಯಾರೆಲ್ಲ ನನ್ನ ಚಾನೆಲ್ನ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಪ್ಲೀಸ್ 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 ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ನೆಕ್ಸ್ಟ್ ವಿಡಿಯೋಲಿ ಸಿಗೋಣ. ಟಾಟಾ, ಬಾಯ್.